ಹೋಳಿ ಬರ್ತಿದೆ ಅಂದರೆ ಜೀವನ ಮೂಲಭೂತವಾಗಿ ಒಂದು ಉಲ್ಲಾಸಮಯ ಪ್ರಕ್ರಿಯೆ ಅನ್ನೋದನ್ನು ಗುರುತಿಸೋದು. ಆದರೆ ಮನುಷ್ಯರಿಗೆ ತಮ್ಮ ಬುದ್ಧಿ ಸಾಮರ್ಥ್ಯಗಳನ್ನು ನಿರ್ವಹಿಸೋ ಅನುಭವ ಇಲ್ಲದೇ ಇರೋದ್ರಿಂದ ನಮ್ಮ ಎರಡು ಮೂಲಭೂತ ಸಾಮರ್ಥ್ಯಗಳು ಅಂದರೆ ನೆನಪು ಮತ್ತು ಕಲ್ಪನೆ. ಜನರು ಯಾವುದನ್ನು ಮರಿಬೇಕೋ ಅದನ್ನು ನೆನಪಿಡ್ತಾರೆ, ಯಾವುದನ್ನು ನೆನಪಿಟ್ಕೋಬೇಕೋ ಅದನ್ನು ಮರೀತಾರೆ, ಯಾವುದನ್ನು ಕಲ್ಪಿಸ್ಕೊಳ್ಳಬಾರದೋ ಅದನ್ನು ಕಲ್ಪಿಸ್ಕೊಳ್ತಾರೆ, ಮತ್ತು ಯಾವುದು ಜೀವನಾನ ಸುಂದರವಾಗಿಸುತ್ತೋ ಅದನ್ನು ಕಲ್ಪಿಸ್ಕೊಳ್ಳೋಕ್ಕಾಗೋಲ್ಲ. ಹಾಗಾಗಿ ಹೋಳಿ ಹಬ್ಬ ಅಂದರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಆ ದಿನ ಭಾರತದಲ್ಲಿ ಎಲ್ಲರೂ ಒಬ್ಬರಿಗೊಬ್ಬರು ಬಣ್ಣ ಹಚ್ಚುತ್ತಾರೆ, ಬಣ್ಣದಲ್ಲೇ ಮುಳುಗಿ ಹೋಗ್ತಾರೆ. ಆ ದಿನ ಎಲ್ಲರೂ ತಲೆಯಿಂದ ಕಾಲ ಬೆರಳವರೆಗೂ ಬಣ್ಣಗಳಲ್ಲೇ ಮುಳುಗಿರ್ತಾರೆ. ಜೀವನದ ಸಾರ ಉಲ್ಲಾಸ ಅನ್ನೋದನ್ನು ಸಾಂಕೇತಿಸೋಕೆ. ಆದರೆ ಜೀವನ ಯಾಕೆ ಇಷ್ಟು ಸೀರಿಯಸ್ ಆಗಿದೆ ಅಂದರೆ, ಯಾವುದನ್ನು ಮರಿಬೇಕೋ ಅದನ್ನು ನೆನ್ಪಿಟ್ಕೊಳ್ತೀವಿ, ಯಾವುದನ್ನು ಕಲ್ಪಿಸ್ಕೊಳ್ಬಾರ್ದೋ ಅದನ್ನೇ ಕಲ್ಪಿಸ್ಕೊಳ್ತೀವಿ. ಹೋಳಿ ಅಂದರೆ ನಮ್ಮ ಜೀವನದಲ್ಲಿರೋ ಬೇಡದ ಸಂಗತಿಗಳನ್ನು ಸುಟ್ಟು ಹಾಕೋದು ಅಂತ ಕೂಡ ಆಗತ್ತೆ. ಈ ದಿನ ಜನರು ಹಳೆ ಬಟ್ಟೆಗಳನ್ನು ತಂದು, ಪಕ್ಕದ ಮನೆ ಮಕ್ಕಳ ಆಟದ ಸಾಮಾನು ತಂದು, ಅದು ವಿನೋದಕ್ಕೆ ಬೇಡದೇ ಇರೋ ವಸ್ತುಗಳನ್ನೆಲ್ಲ ತಂದು ರಾಶಿ ರಾಶಿ ಹಾಕಿ ಅದನ್ನು ಸುಟ್ಟು ಹಾಕ್ತಾರೆ. ಇದು ಹಳೆ ಬಟ್ಟೆಗಳನ್ನು ಸುಡೋ ಬಗ್ಗೆ ಅಲ್ಲ, ಇದು ಹಿಂದಿನ ಒಂದು ವರ್ಷದ ನೆನಪುಗಳನ್ನು ಸುಟ್ಟು ಹಾಕೋ ಬಗ್ಗೆ. ಆ ದಿನ ನೀವೊಂದು ಹೊಸತಾದ ಉಲ್ಲಾಸಮಯ ಜೀವವಾಗುವ ಹಾಗೆ ಹೋಳಿ ಅಂಥ ಒಂದು ದಿನ. ಆದರೆ ನೀವೆಲ್ಲರೂ ಸೀರಿಯಸ್ ಆಗಿ ನನ್ನನ್ನು ನೋಡ್ತಾ ಇದ್ದೀರಿ.
ಭಾರತದಲ್ಲಿ ಸಾಮಾನ್ಯವಾಗಿ ಇದು ವಸಂತದ ಸಮಯ. ಇಷ್ಟೊತ್ತಿಗೆ ಎರಡನೇ ಸುತ್ತು ಎಲ್ಲ ಅರಳಿ ನಿಂತಿರಬೇಕಿತ್ತು. ದುರದೃಷ್ಟವಶಾತ್ ಈ ಸಲ ಭಯಾನಕ ಬರ ಬಂದಿದೆ. ಕಳೆದ 6-7 ವರ್ಷಗಳಲ್ಲಿ ಮೊದಲ ಬಾರಿಗೆ ಈ ಬೆಟ್ಟಗಳು ಕಂದು ಬಣ್ಣಕ್ಕೆ ತಿರುಗಿವೆ. 25 ವರ್ಷಗಳ ಹಿಂದೆ ಅವು ಕಂದು ಬಣ್ಣದಲ್ಲಿದ್ವು. ಆಮೇಲೆ ನಾವು ಬೆಟ್ಟಗಳಲ್ಲಿ ಗಿಡಗಳನ್ನು ನೆಟ್ವಿ. ಆದರೆ ಕಳೆದ 6-7-8 ವರ್ಷಗಳಲ್ಲಿ ಯಾವತ್ತೂ ಕಂದು ಬಣ್ಣಕ್ಕೆ ತಿರುಗಿರಲಿಲ್ಲ, ಯಾವಾಗಲೂ ಹಸಿರಾಗಿತ್ತು. ಈ ವರ್ಷ ಕಂದು ಬಣ್ಣ ಆಗಿದೆ. ಯಾಕಂದರೆ ಬಹುತೇಕ 5 ತಿಂಗಳಿಂದ ಮಳೆನೇ ಇಲ್ಲ. ಆದರೆ ಗಿಡಗಳಿಗೆ ಹೂವು ಬಿಡೋಕಾಗ್ತಿಲ್ಲ ಅಂದರೆ ಮನುಷ್ಯರು ಅದನ್ನು ಕೈಗೆತ್ತಿಕೋಬೇಕು.
Hello?
ಮರಗಳಿಗೆ ಪೋಷಣೆ ಇಲ್ಲದೆ ಇರೋದ್ರಿಂದ ಹೂವು ಬಿಡೋಕೆ ಆಗ್ತಿಲ್ಲ. ನೀವು ಕುಪೋಷಿತರಂತೆ ಕಾಣ್ತಿಲ್ಲ. ನೀವು ಅರಳಬೇಕು. ಬರ ಬಂದಿರೋದ್ರಿಂದ ಮರಗಳಿಗೆ ಹೂವು ಬಿಡೋಕೆ ಆಗ್ತಿಲ್ಲ. ನೀವು ನಿಮ್ಮ ನಗು, ಸಂತೋಷ, ಉಲ್ಲಾಸದಿಂದ ಅರಳಬೇಕು. ಯಾಕಂದ್ರೆ ಪ್ರಕೃತಿ ಸೋತಾಗ ಮನುಷ್ಯರು ಅದನ್ನು ಮಾಡಬೇಕು.
Hello?
ಸಾಕಷ್ಟು ಜನರ ಸಮಸ್ಯೆ ಏನಂದರೆ ಅವರು ನಿರಂತರವಾಗಿ ತಮಗೆ ಲೆಕ್ಚರ್ ಕೊಟ್ಕೋತಿರ್ತಾರೆ. ಲೆಕ್ಚರ್ ಸತ್ಸಂಗದಲ್ಲಿ ಕೂತಾಗ ಯಾವಾಗಲೂ ನಾನು ಹೇಳಿದ್ದನ್ನು ಕೇಳ್ತಿರಲ್ಲ, ಮನಸ್ಸಲ್ಲಿ ತಮ್ಮದೇ ಲೆಕ್ಚರ್ ಪ್ರೋಗ್ರಾಮ್ ನಡೆಸ್ತಿರ್ತಾರೆ. ಹಗಲು ರಾತ್ರಿ ಅದೇ. ಒಂದು ರಾತ್ರಿ ಹೀಗಾಯಿತು. ಶಂಕರನ್ ಪಿಳ್ಳೈ ನಡ್ಕೊಂಡು ಹೋಗ್ತಾ ಇದ್ದ, ಮನೆಗೆ ಹೋಗ್ತಿದ್ದ. 2 ಗಂಟೆ, ಬೆಳಗ್ಗಿನ 2 ಗಂಟೆ. ಅವನಿಗೆ ನೇರವಾಗಿ ನಡ್ಕೊಂಡು ಹೋಗೋಕೆ ಆಗ್ತಿರಲಿಲ್ಲ. ಯಾಕಂದರೆ ಹಾಳಾದ ಭೂಮಿ ದುಂಡಾಗಿದೆ, ನೇರವಾಗಿ ಹೇಗೆ ಹೋಗೋದು? ಹಾಗಾಗಿ ಸ್ವಲ್ಪ ಓಲಾಡ್ತಾ ಹೋಗ್ತಿದ್ದ. ರಾತ್ರಿ ಡ್ಯೂಟಿಯಲ್ಲಿದ್ದ ಒಬ್ಬ ಪೊಲೀಸ್ ಇವನನ್ನು ನಿಲ್ಲಿಸ್ದ. ಅಲ್ಲ, ನನಗೆ ಸರಿಯಾಗಿ ನಿಲ್ಲೋಕ್ಕೂ ಆಗ್ತಿಲ್ಲ, ಇಷ್ಟೊತ್ತಲ್ಲಿ ಎಲ್ಲಿಗೆ ಹೋಗ್ತಿದೀಯಾ ಅಂದ. ಶಂಕರನ್ ಪಿಳ್ಳೈ ಹೇಳ್ದ, ನಾನೊಂದು ಲೆಕ್ಚರ್ಗೆ ಹೋಗ್ತಿದ್ದೀನಿ. ಅದಕ್ಕೆ ಆ ಪೊಲೀಸ್, ರಾತ್ರಿ 2 ಗಂಟೆಗೆ ಯಾರು ಲೆಕ್ಚರ್ ಕೊಡ್ತಾರೆ ಅಂದ. ಇವನು ಹೇಳ್ದ, ನಿಮಗೆ ನನ್ನ ಹೆಂಡತಿ ಬಗ್ಗೆ ಗೊತ್ತಿಲ್ಲ, ನಾನು ಎಷ್ಟೊತ್ತಿಗಾದರೂ ಹೋಗಲಿ ಒಂದು ಲೆಕ್ಚರ್ ಕೊಡ್ತಾಳೆ. ನಿಮ್ಮಲ್ಲಿ ಸುಮಾರು ಜನರಿಗೆ ಹೆಂಡತಿ ಅಥವಾ ಗಂಡ ಇಲ್ಲ, ಆದರೆ ನೀವು ಲೆಕ್ಚರ್ ಕೊಟ್ಕೋತಿರ್ತೀರಿ ಯಾವಾಗಲೂ. ಸೆಲ್ಫ್ ಹೆಲ್ಪ್ ಅನ್ಬಹುದು. ಕೊನೆಯಿಲ್ಲದ ಹಾಗೆ ನಿಮ್ಮದೇ ಅಸಂಬದ್ಧಗಳಲ್ಲಿ ಮುಳುಗಿರೋದನ್ನು ನಿಲ್ಲಿಸೋಕೆ ಬಹುತೇಕರು ಅಸಾಧ್ಯ ಅಂದ್ಕೋತಾರೆ. ಇದ್ಯಾಕೆ ಅಂದರೆ ಅವರು ತಮ್ಮ ಯೋಚನೆಗಳೊಂದಿಗೆ ಗುರುತಿಸಿಕೊಳ್ಳೋದನ್ನು ನಿಲ್ಲಿಸಿಲ್ಲ. ಒಮ್ಮೆ ಅದರ ಜೊತೆ ಗುರುತಿಸಿಕೊಂಡ್ರಿ ಅಂದರೆ ನಿಲ್ಲಿಸೋಕ್ಕಾಗಲ್ಲ. ಅದನ್ನು ನಿಲ್ಲಿಸಬೇಕಿಲ್ಲ, ಯೋಚನೆ ಜೊತೆ ಗುರುತಿಸಿಕೊಳ್ಳೋದನ್ನು ಬಿಡಬೇಕಷ್ಟೇ. ಯಾಕಂದರೆ ನೀವು ಯೋಚಿಸೋ ವಿಷಯಗಳು ಬರ್ತಿರೋದು ಹೊರಗಿನಿಂದ ಅಲ್ವಾ? ನೀವು ಯೋಚಿಸೋ ವಿಷಯಗಳು ನಿಮ್ಮದಲ್ಲ, ಸಾಲ ಪಡೆದಿದ್ದು, ಇದು ನನ್ನದಲ್ಲ ಅಂತ ನೋಡಿ. ಅಷ್ಟೇ ನೀವು ಮಾಡಬೇಕಿರೋದು, ಅದನ್ನು ಬಿಟ್ಟು ಬಿಡಬೇಕಿಲ್ಲ. ನೀವು ನನ್ನ ತಲೆಯಲ್ಲಿ ಏನಾಗ್ತಿದೆ ಅದು ನನ್ನದಲ್ಲ ಅನ್ನೋದನ್ನು ನೋಡಿ, ಆಗ ಅದು ಸ್ವಲ್ಪ ಹೊತ್ತು ಸದ್ದು ಮಾಡಿ ಹೋಗುತ್ತೆ. ಅದರ ಜೊತೆ ಎಷ್ಟು ಗುರುತಿಸಿಕೊಳ್ತೀರಂದ್ರೆ ನಿಮ್ಮದೇ ಅಂದ್ಕೋತೀರಿ. ಅಸಂಬದ್ಧ ಆದರೂ ಸ್ಮಾರ್ಟ್ ಯೋಚನೆ ಅಂದ್ಕೋತೀರಿ. ಎಲ್ಲರೂ ಅದು ಅಸಂಬದ್ಧ ಅಂದ್ಕೊಂಡ್ರು ನೀವು ಸ್ಮಾರ್ಟ್ ಅಂದ್ಕೋತೀರಿ. ನಿಮ್ಮ ಜೀವನನೇ ಫಜೀತಿ ಮಾಡಿದ್ರೂ ಅದನ್ನು ಸ್ಮಾರ್ಟ್ ಅಂದ್ಕೋತೀರಿ. ನಿಮ್ಮನ್ನು ಒಂದು ಕಡೆ ಕೂರೋಕೆ ಬಿಡಲ್ಲ. ಭಾವೋತ್ಕರ್ಷ ಬಿಡಿ, ನೆಮ್ಮದಿಯಿಂದನೂ ಕೂರೋಕೆ ಬಿಡಲ್ಲ, ಆದರೂ ಸ್ಮಾರ್ಟ್ ಅಂದ್ಕೋತೀರಿ. ನಿಮಗೆ ನಿರಾಳವಾಗಿರೋದು ಸಹ ಗೊತ್ತಿಲ್ಲ ಅಂದರೆ ಅದು ಸ್ಮಾರ್ಟ್ ಅಲ್ಲ ಅಲ್ವಾ?
Hello?
ನಿಮಗೆ ನಿರಾಳವಾಗಿರೋದು ಸಹ ಗೊತ್ತಿಲ್ಲ, ಅದನ್ನು ಹೇಗೆ ಸ್ಮಾರ್ಟ್ ಅಂತೀರಿ? ಅದರಲ್ಲಿ ಸ್ಮಾರ್ಟ್ ಅಂತೇನೂ ಇಲ್ಲ. ಆ ರೀತಿ ಬದುಕೋದು ಮುಟ್ಟಾಳತನ. ಆದರೆ ನಿಮ್ಮನ್ನು ಅದರಲ್ಲಿ ಅತಿಯಾಗಿ ಹೂಡಿಕೆ ಮಾಡಿರೋದ್ರಿಂದ ಅದನ್ನು ಬಿಡೋಕ್ಕಾಗ್ತಿಲ್ಲ. ಈಗ ಹೋಳಿ ಬರ್ತಿದೆ, ಹಳೆಯದನ್ನೆಲ್ಲ ಸುಟ್ಟು ಹಾಕೋ ದಿನ. ಅದರಲ್ಲೂ ಮುಖ್ಯವಾಗಿ ಮಳೆ ಇಲ್ಲದೆ ವಸಂತ ಬಂದಿಲ್ಲದೆ ಇರೋದ್ರಿಂದ ನೀವು ಮುಂದಿನ 3 ದಿನ ಆಶ್ರಮದ ಆವರಣದಲ್ಲಿ ನಿಮ್ಮನ್ನು ನೋಡ್ತೀನಿ, ನೀವೆಲ್ಲರೂ ಹೀಗಿರ್ತೀರಾ ಅಂತ. ಬೇರೆ ಬೇರೆ ಮಟ್ಟದ ಜೀವಂತಿಕೆ ಅಲ್ವಾ? ಹೌದಲ್ವಾ? ಬೇರೆ ಬೇರೆ ಮಟ್ಟದ ಜೀವಂತಿಕೆ.
ವಸಂತಕಾಲ, ಹೋಳಿ. ನೀವೆಲ್ಲರೂ ಗರಿಷ್ಠ ಜೀವಂತಿಕೆಯಲ್ಲಿ ಇರಬೇಕು.
Hello?
ಜೋರಾಗಿ ಸದ್ದು ಮಾಡಬೇಕು ಅಂತ ಹೇಳಲಿಲ್ಲ. ಗರಿಷ್ಠ ಜೀವಂತಿಕೆ. ಈ ವರ್ಷ ಹೂವುಗಳಿಲ್ಲ, ನೀವೇ ಅರಳಬೇಕು. ಯಾಕಂದರೆ ನಿಮ್ಮ ಹತ್ರ ಅದೊಂದೇ ಇರೋದು, ಜೀವಂತಿಕೆ. ಬಾಕಿ ಎಲ್ಲನೂ ನಿಮ್ಮ ತಲೆಯಲ್ಲಿರೋ ಅಸಂಬದ್ಧಗಳಷ್ಟೇ. ಹೌದಾ ಅಲ್ವಾ? ನಿಮ್ಮ ಹತ್ರ ಇರೋದು ಅದೊಂದೇ, ಬಾಕಿ ಎಲ್ಲನೂ ನಿಮ್ಮ ಅಸಂಬದ್ಧ ಅಷ್ಟೇ. ಜೀವಂತಿಕೆಯನ್ನು ಪೂರ್ತಿ ಆನ್ ಇಟ್ಕೋಬೇಕು ಅಲ್ವಾ? ಇಲ್ಲ, ಅದನ್ನು ಸಂರಕ್ಷಿಸಿ ಇಟ್ಕೋತಿದ್ದೀನಿ ಸದ್ಗುರು. ಯಾಕಂದರೆ ಸ್ಟೀಲಿನ ಶವಪೆಟ್ಟಿಗೆ ಮಾಡಿಸಿ ಇಟ್ಟಿದ್ದೀನಿ, ದೀರ್ಘಕಾಲದವರೆಗೆ ಅಲ್ಲೇ ಇರ್ತೀನಿ, ಏನಾದರೂ ಉಳಿಸ್ಕೋಬೇಕಲ್ಲ. ಒಮ್ಮೆ ಹೀಗಾಯಿತು. ಇದು ನಿಜವಾಗ್ಲೂ ಆಗಿದ್ದು. ಬೆಳಗ್ಗೆ 2 ಗಂಟೆಗೆ ಮತ್ತೆ ಒಬ್ಬ ಪಬ್ಲಿಕ್ ಪ್ರಾಸಿಕ್ಯೂಟರ್ ಜಡ್ಜ್ಗೆ ಫೋನ್ ಮಾಡಿದರು. ಮನೆ ಕೆಲಸದವನು ಬೆಳಗ್ಗೆ 2 ಗಂಟೆ, ಈಗ ಅವರನ್ನು ಎಬ್ಬಿಸೋಕ್ಕಾಗೋಲ್ಲ ಅಂದ. ಇವರು ಇಲ್ಲ, ತುಂಬ ಅರ್ಜೆಂಟ್, ಎಬ್ಬಿಸಲೇಬೇಕು ಅಂದರು. ಅವನು ಕನೆಕ್ಟ್ ಮಾಡ್ದ. ಜಡ್ಜ್ನ ರೂಮಿನಲ್ಲಿದ್ದ ಫೋನ್ ರಿಂಗ್ ಆಯಿತು. ಅವರು ಎತ್ತಿ ಯಾರು ಅಂದರು. ಮಿಸ್ಟರ್ ಜಸ್ಟಿಸ್, ಜಸ್ಟಿಸ್ ಗ್ರೋವರ್ ಅವರು ಈಗ ತಾನೇ ತೀರಿ ಹೋದರು. ನಾನು ಅವರ ಸ್ಥಾನವನ್ನು ತುಂಬಬೇಕು ಅಂದುಕೊಂಡಿದ್ದೀನಿ ಅಂದರು. ಅದಕ್ಕೆ ಜಡ್ಜ್ ಹೇಳಿದರು, ಶವ ಸಂಸ್ಕಾರ ಮಾಡೋರು ಒಪ್ಕೊಂಡ್ರೆ ನನಗೂ ಏನು ಸಮಸ್ಯೆ ಇಲ್ಲ ಅಂತ. ನೀವು ಈಗಾಗಲೇ ಅರ್ಧ ಗೋರಿಯಲ್ಲಿ ಇರೋ ಥರ ಆಡಬೇಕಾ? ಹಲೋ, ಉದ್ಯಾನದಲ್ಲಿ ಹೂವುಗಳಿಲ್ಲ, ನೀವು ಅರಳಬೇಕು. ಮುಂದಿನ 3 ದಿನ ನಿಮ್ಮನ್ನು ನೋಡ್ತೀನಿ, ವಸಂತ ಹೇಗೆ ನಳನಳಿಸುತ್ತೆ ಅಂತ. ಸರಿನಾ?